ಓಂ ಶಾಂತಿ. ನಿಮಗಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೆ ಒಳ್ಳೆಯವರು, ಎಲ್ಲ ಒಳ್ಳೆಯವರು, ಧರ್ಮವಂತರಿಗೆ ಒಳ್ಳೆಯದಾಗಲಿ. ಇವರೇ ಇವರೇ ಒಬ್ಬರ ಕಷ್ಟನ ಒಬ್ಬರು ಭಾರನ ಇನ್ನೊಬ್ಬರು ಹೊತ್ತ ಹೊತ್ಕೊಳ್ಳೋಕ್ಕೆ ಆಗಲ್ಲ ಈ ಕಾಲದಲ್ಲಿ. ಅಂದರೆ ನಿಮ್ಮ ಕಷ್ಟಕ್ಕೆ ಸುಖಕ್ಕೆ ಈ ಕಾಲದಲ್ಲಿ ಯಾವುದ್ರಲ್ಲಿ ಹಾಕ್ತಾರೆ ಕಷ್ಟ ಸುಖದಲ್ಲಿ? ನೀವು ಕಷ್ಟದಲ್ಲಿ ಇರೋವಾಗ ಯಾರೂ ನಿಮ್ಮನ್ನು ಸರಿಯಾಗಿ ರೆಸ್ಪೆಕ್ಟ್ ಕೊಡಲ್ಲ, ನೋಡಲ್ಲ. ಒಂದು ವೇಳೆ ಬೇಕಾಬಿಟ್ಟೆ ಸುಮ್ಮನೆ ಕಾಲ್ ಮಾಡಿ ನಿಮ್ಮ ಕಷ್ಟ ಸುಖ ವಿಚಾರಿಸ್ತಾರೆ. ಒಂದು ವೇಳೆ ನಿಮಗೆ ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ನಿಮ್ಮ ಮನೆಯವ್ರಿಗೆ ಯಾರಿಗಾದರೂ ಆಕ್ಸಿಡೆಂಟ್ ಆಗಿರ್ಬೋದು, ಅಥವಾ ನೀವು ಸಾಲದ ಬಾಧೆಯಲ್ಲಿರ್ಬೋದು, ಅಥವಾ ಹಾಸ್ಪಿಟ್ಲಲ್ಲಿ ಬಿಲ್ ಕಟ್ಟಬೇಕು ಕಟ್ಟಬೇಕಾಗಿರ್ಬೋದು, ಅಥವಾ ನಿಮ್ಮ ಮನೇಲಿ ಕಳ್ತನ ಆಗಿರ್ಬೋದು, ಅಥವಾ ನಿಮ್ಮ ಮೇಲೆ ಯಾರೋ ಶತ್ರುಗಳು ದಾಳಿ ಮಾಡಿರ್ಬೋದು, ಅಥವಾ ಅಪವಾದ ಹಾಕಿರ್ಬೋದು, ಅಪವಾದ ನಿಮ್ಮ ಮೇಲೆ ಅಪವಾದ ಹಾಕಿರ್ಬೋದು. ಅವ್ರು ಏನೇ ಹಾಕಿರಲಿ, ಏನೇ ಮಾಡಲಿ, ಒಟ್ಟಲ್ಲಿ ನಿಮ್ಮ ಕಷ್ಟ ಇದೆ, ನಿಮ್ಮ ಕಷ್ಟಕ್ಕೆ ಬೇರೆಯವರು ಆಗ್ತಾ ಇರಲ್ಲ, ನಿಮ್ಮ ಕಷ್ಟಕ್ಕೆ ಅವರು ಆಗ್ತಾ ಇರೋದಿಲ್ಲ. ಅದೇ ನಿಮ್ಮ ಸುಖದಲ್ಲಿ ಓ ನಿಮ್ಮ ನಾಮಕರಣಕ್ಕೆ ಬರ್ತಾರೆ, ನಿಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಬರ್ತಾರೆ, ನಿಮ್ಮ ಗೃಹ ಪ್ರವೇಶಕ್ಕೆ ಬರ್ತಾರೆ, ನಿಮ್ಮದೇನೋ ಮದುವೆ ದಿನ ಇದ್ದರೆ ಆ ಪಾರ್ಟಿಗೆ ಬರ್ತಾರೆ, ಹಬ್ಬಗಳಿಗೆ ಬರ್ತಾರೆ, ತಿಂತಾರೆ, ಮೆಕ್ತಾರೆ, ಹೋಗ್ತಾರೆ. ನಿಮ್ಮನ್ನು ಖುಷಿಯಾಗಿ ಖುಷಿಯಾಗಿ ಮಾತಾಡಿಸ್ತಾರೆ. ನಿಮ್ಮ ಹತ್ರ ಟೂ ವೀಲರ್ ಇದ್ದರೆ, ಫೋರ್ ವೀಲರ್ ಇದ್ದರೆ, ನಿಮ್ಮದು ಏನೋ ವ್ಯಾಪಾರ ಗೀಪಾರ ವಹಿವಾಟು ನಡೀತಾ ಇದ್ದರೆ, ನಿಮ್ಮ ಕೈ ತುಂಬ ಕಾಸು ಓಡಾಡ್ತಾ ಇದ್ದರೆ, ನೀವು ಒಳ್ಳೆಯವ್ರನ್ನ ಆಗಿರ್ರಿ, ಕೆಟ್ಟವ್ರನ್ನ ಆಗಿರ್ರಿ, ನೀವೆಲ್ಲಾದರೂ ದೋಚ್ಕೊಂಡು ಬನ್ನಿ, ಯಾರ್ದಾದರೂ ತಲೆ ಹೊಡೀರಿ, ಯಾರ ತ ಯಾರನ್ನಾದರೂ ಮುಳುಗಿಸಿ ಪಾತಾಳಕ್ಕೆ ತುಳಿರಿ, ಅದು ಅವ್ರಿಗೆ ಬೇಕಾಗಿಲ್ಲ. ಬೇರೆಯವ್ರಿಗೆ ಬೇರೆಯವ್ರಿಗೆ ಅದು ಬೇಕಾಗಿಲ್ಲ. ನೀವೇನಾದರೂ ಮಾಡಿ, ಯಾರ ತಲೆ ಆದರೂ ಹೊಡೀರಿ, ಎಲ್ಲಾದರೂ ಕಳ್ತನ ಮಾಡಿ, ಎಲ್ಲಾದರೂ ಸಾಲ ಮಾಡಿ, ಸಾಲ ಮಾಡಿ ಒಂದು ಬ್ಯಾಂಕಲ್ಲ, ಎರಡು ಬ್ಯಾಂಕಲ್ಲ, ಮೂರು ಬ್ಯಾಂಕಲ್ಲ, ಹತ್ತು ಬ್ಯಾಂಕಲ್ಲಿ ಬೇಕಾದ್ರೆ ಸಾಲ ಮಾಡಿ. ಆದರೆ ನೀವು ಟೂ ವೀಲರಲ್ಲಿ ಬರ್ತೀರಾ, ಕಾರಲ್ಲಿ ಬರ್ತೀರಾ, ಯಾವ ಥರ ಡ್ರೆಸ್ ಹಾಕ್ತೀರಾ, ಯಾವ ಥರ ಒಡವೆಗಳಾಕ್ತೀರಾ, ಯಾವ ಥರ ಸೀರೆ ಕಟ್ತೀರಾ, ಯಾವ ಥರ ಪ್ಯಾಂಟು ಶರ್ಟು ಶೂಟು ಹಾಕ್ತೀರಾ, ಹೆಣ್ಮಕ್ಳಾದರೆ ಒಳ್ಳೆ ಒಳ್ಳೆ ಸೀರೆ ಒಡವೆಗಳಾಕ್ತೀರಾ, ಅದನ್ನೇ ಎಲ್ಲರೂ ನೋಡೋದು. ಇದೆಲ್ಲರಿಗೂ ಗೊತ್ತಲ್ಲ ಸ್ವಾಮಿ? ಹೌದು, ನಿಜ ಗೊತ್ತು. ಆದರೆ ಈ ಸುಖದಲ್ಲಿ ಎಲ್ಲರೂ ನಿಮ್ಮ ಹತ್ರ ಬರ್ತಾರೆ ಹೊರತು ನಿಮಗೆ ಆಮೇಲೆ ಕಷ್ಟದಲ್ಲಿರುವಾಗ ಸಹಾಯ ಮಾಡಲ್ಲ ಅನ್ನೋ ವಿಚಾರಕ್ಕೆ ನಾನು ಈ ಟಾಪಿಕ್ ತಗೊಳ್ತಾ ಇದ್ದೀನಿ. ಗೊತ್ತಾಯ್ತಲ್ಲ? ಹಾಗಾದರೆ ನೀವು ಕಷ್ಟದಲ್ಲಿ ಮುಳುಗಿದಾಗ, ನಿಮಗೆ ಕಷ್ಟಗಳು ಬಂದಾಗ, ನಿಮಗೆ ಎಲ್ಲ ಕಳ್ಕೊಂಡಾಗ, ನಿಮಗೆ ಯಾರೂ ಲಗ್ನ ಪತ್ರಿಕೆ ಕೊಡೋಕ್ಕೆ ಬರಲ್ಲ ನೀವು ಕಷ್ಟದಲ್ಲಿರುವಾಗ. ಅದೇ ನೀವು ಸುಖದಲ್ಲಿರುವಾಗ ಅವರು ಕಾರ್ ಹಾಕ್ಕೊಂಡು ಬರ್ತಾರೆ ನಿಮ್ಮ ಮನೆ ಹತ್ರ, ಲಗ್ನ ಪತ್ರಿಕೆ ಕೊಡೋಕ್ಕೆ ಬರ್ತಾರೆ, ನಾಮಕರಣಗಳ ಪತ್ರಿಕೆ ಕೊಡೋಕ್ಕೆ ಬರ್ತಾರೆ, ಗೃಹ ಪ್ರವೇಶ ಪತ್ರಿಕೆ ಕೊಡೋಕ್ಕೆ ಬರ್ತಾರೆ ನಿಮ್ಮ ಮನೆ ಹತ್ರ. ಯಾವಾಗ? ನೀವು ಚೆನ್ನಾಗಿರೋವಾಗ.
ನಿಮ್ಮದು ವಹಿವಾಟು, ವ್ಯವಹಾರ ವಹಿವಾಟು ನಡೆಯೋವಾಗ, ನೀವೊಂದು ಒಳ್ಳೆಯ ಕೆಲಸದಲ್ಲಿರೋವಾಗ, ನಿಮ್ಗೆ ಒಳ್ಳೆಯ ಸಂಬಳ ಗಿಂಬಳ ಬರೋವಾಗ, ನೀವು ಒಳ್ಳೆಯ ಮನೆಯಲ್ಲಿ ವಾಸ ಮಾಡೋವಾಗ, ಒಳ್ಳೆಯ ಮನೆ ಇರುತ್ತಲ್ಲ ನಿಮ್ಮದು, ಅದರಲ್ಲಿ ಇದೆಲ್ಲ ಅವ್ರ ಕಣ್ಣಿಗೆ ಬೀಳುತ್ತೆ. ಎಲ್ಲಿ ನೀವು ಫೇಸ್ಬುಕ್ಕಲ್ಲೋ ಇನ್ಸ್ಟಾಗ್ರಾಮಲ್ಲೋ ಸ್ಟೇಟಸಲ್ಲೋ ವಾ ವಾಟ್ಸಾಪ್ ಸ್ಟೇಟಸಲ್ಲೋ ನೀವು ಒಂದೊಂದು ಹಾಕ್ತಾ ಇರ್ತೀರ, ಅದನ್ನೆಲ್ಲ ನೋಡ್ತಿರ್ತಾರೆ ನಿಮ್ಮ ಸುತ್ತಲೂ ಇರೋರು, ಅಬ್ಸರ್ವ್ ಮಾಡ್ತಿರ್ತಾರೆ. ಅದಕ್ಕೆ ಅವ್ರಿಗೆ ಗೊತ್ತು ನಿಮ್ಮ ಹತ್ರ ಎಲ್ಲ ಇದೆ ಅಂತ. ಅವರು ಅವಾಗವಾಗ ಫೋನ್ ಮಾಡ್ತಾರೆ ನಿಮಗೆ, ಏನು ಚೆನ್ನಾಗಿದೆಯಾ, ಹೆಂಗಿದೆಯಾ, ಟೀ ಕುಡ್ದ, ಟಿಫನ್ ತಿಂದ, ಕಾಫಿ ಕುಡ್ದ, ಊಟ ತಿಂದ, ಏನು ಸಾಂಬಾರು ಮಾಡಿ ತಿಂದಿದ್ದೀರ, ಯಾವ ಸಾಂಬಾರು ಇವತ್ತು, ಏನು ಊಟ ಇವತ್ತು, ಪಲಾವ, ಚಿತ್ರಾನ್ನ, ಮಜ್ಜಿಗೆ ಕುಡ್ದ, ಮೊಸರು ತಿಂದ, ತುಪ್ಪ ಹಾಕ್ಕೊಂಡ, ಬೋಂಡ ತಿಂದ, ಬಜ್ಜಿ ತಿಂದ, ಈ ರೀತಿ ಕತೆಗಳು ಶುರು ಮಾಡಿಬಿಡ್ತಾರೆ. ಚೆನ್ನಾಗಿತ್ತಾ, ಟೇಸ್ಟಾಗಿತ್ತಾ, ಓ ನಾನು ಅಲ್ಲಿ ಹಂಗೆ ತಿಂದೆ, ಓ ನಾನು ಇಲ್ಲಿ ಹಿಂಗೆ ತಿಂದೆ, ಅದೇನು ಚೆನ್ನಾಗಿಲ್ಲ, ಓ ಅಲ್ಲಿ ಭಾರಿ ಚೆನ್ನಾಗಿತ್ತು, ಇಲ್ಲಿ ಭಾರಿ ಚೆನ್ನಾಗಿತ್ತು, ಇದೆಲ್ಲ ಕೆಲಸಕ್ಕೆ ಬಾರದ ವಿಚಾರಗಳೆಲ್ಲ ತೆಗಿತಾರೆ. ಯಾಕೆ? ನಿಮ್ಮೆಲ್ಲ ಪ್ರೀತಿಯಿಂದಲ್ಲ ಸ್ವಾಮಿ, ನಿಮ್ಮಲ್ಲಿ ಐಶ್ವರ್ಯ ಇರುತ್ತೆ, ಏನೋ ಒಂದು ಕೆಲಸ ಇರುತ್ತೆ, ಏನೋ ಒಂದು ಚೆನ್ನಾಗಿರ್ತೀರ ನೀವು, ಯಾವುದೋ ಒಂದು ವ್ಯವಹಾರ ವ್ಯಾಪಾರದಲ್ಲಿ, ಯಾವುದೋ ಒಂದು ಫ್ಯಾಕ್ಟ್ರಿನಲ್ಲಿ, ಯಾವುದೋ ಒಂದು ಆಫೀಸಲ್ಲಿ, ಏನೋ ಒಂದು ಕೆಲಸ, ನಿಮ್ಮದೇ ಕೆಲಸ, ನಿಮ್ಮದೇ ವ್ಯವಹಾರ, ನೀವು ಚೆನ್ನಾಗಿದ್ದೀರ. ಅಥವಾ ಒಂದು ಬಿಲ್ಡರ್, ಏನೋ ಒಂದು ಒಂದು ಟ್ರಾನ್ಸ್ಪೋರ್ಟ್ ಕಂಪ್ನಿ, ಏನೋ ಒಂದು ಆಫೀಸ್, ಏನೋ ಒಂದು ವ್ಯವಸಾಯ, ಲಾಸ್ಟ್ಗೆ ವ್ಯವಸಾಯ, ಒಳ್ಳೆ ಬೆಳೆಗಳು ಬರುತ್ತೆ, ಲಕ್ಷ ಲಕ್ಷ ಸಂಪಾದನೆ ಆಗುತ್ತೆ ನಿಮ್ಗೆ. ಈಗ ಎಲ್ಲರೂ ನಿಮಗೆ ಕಾಲುಗಳು ಮೇಲೆ ಕಾಲುಗಳು, ಹಗಲು ರಾತ್ರಿ ಕಾಲುಗಳ ಮೇಲೆ ಕಾಲುಗಳು. ರಾತ್ರಿ ಹನ್ನೊಂದು ಗಂಟೆಗೂ ಕಾಲ್ ಮಾಡ್ತಾರೆ, ನೀವು ಮಲ್ಕೊಂಡಿರ್ತೀರ. ಹತ್ತು ಗಂಟೆಗೂ ಕಾಲ್ ಮಾಡ್ತಾರೆ, ನೀವು ಮಲ್ಕೊಂಡಿರ್ತೀರ. ಮಾಡ್ತಾರೆ, ಕೇಳ್ತಾರೆ, ಏನು ಚೆನ್ನಾಗಿದೆಯಾ, ಆರಾಮಿದೆಯಾ, ಚೆನ್ನಾಗಿದೆಯಾ, ಆರಾಮಿದೆಯಾ, ಇದೇ ಕೇಳ್ತಾರೆ. ನೀವು ಹೇಳ್ತೀರಾ, ಏನೋ ನೋಡಪ್ಪ ಎಷ್ಟು ಮಾತ್ರ ಇದ್ದೀನಿ ಅಂತ. ಎಲ್ಲೆಲ್ಲಿನವರು ನಿಮ್ಮ ನಂಬರ್ ತಗೊಳ್ತಾರೆ, ಯಾರ್ಯಾರೋ ನಿಮ್ಮ ನಂಬರ್ ತಗೊಂಡು ಕಾಲ್ ಮಾಡ್ತಾರೆ. ಯಾವತ್ತೋ ಐದು ವರ್ಷದಿಂದ ಆರು ವರ್ಷದಿಂದ ನಿಮ್ಮನ್ನು ಹೀಯಾಳಿಸ್ದವ್ರು, ಅವಮಾನ ಮಾಡಿದವರು, ಅಪಮಾನ ಮಾಡಿದವರು, ನಿಮ್ಮನ್ನು ಕೇವಲವಾಗಿ ಬಿಟ್ಬಿಟ್ಟವರು, ನಿಮ್ಮ ಕಷ್ಟ ಕಾಲದಲ್ಲಿ ಆಗೋದೇ ಇಲ್ಲ ಅವರು. ಅವಾಗೆಲ್ಲ ನೀವು ಹಣ ಕೇಳಿರ್ತೀರ, ಸಹಾಯ ಕೇಳಿರ್ತೀರ, ಯಾವುದೋ ಒಂದು ಯಾವುದೋ ಒಂದು ಸಹಾಯ ಕೇಳಿರ್ತೀರ. ನೋ ನೋ ನೋ, ಅದು ಯಾವುದೂ ಮಾಡಿರಲ್ಲ ಅವರು, ತಪ್ಸ್ಕೊಬಿಟ್ಟಿರ್ತಾರೆ, ಇಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಿರ್ತಾರೆ, ಇಲ್ಲ ಏನೇನೋ ಸಬೂಬುಗಳು ಹೇಳಿರ್ತಾರೆ, ಕತೆಗಳು ಹೇಳಿರ್ತಾರೆ, ಸಮಜಾಯಿಸಿ ಕೊಟ್ಟು ಕೈ ತೊಳ್ಕೊಬಿಟ್ಟಿರ್ತಾರೆ. ನಿಮಗೆ ಸಹಾಯ ಒಂದು ಪೈಸಾ ನಯಾ ಪೈಸಾ ಮಾಡಿರಲ್ಲ. ಅಂಥವರು ಐದು ವರ್ಷದಿಂದ ಆರು ವರ್ಷದಿಂದ ಹತ್ತು ವರ್ಷದಿಂದ ನಿಮ್ಮ ಕಾಂಟ್ಯಾಕ್ಟೇ ಇಲ್ಲ. ನಿಮ್ಮ ಹತ್ರನೂ ಅವ್ರ ನಂಬರ್ ಇರ್ಬೋದು, ಆದರೆ ಅವ್ರ ಹತ್ರ ಅಂತೂ ನಿಮ್ಮ ನಂಬರ್ ಇರಲ್ಲ, ಡಿಲೀಟ್ ಮಾಡಿಬಿಟ್ಟಿರ್ತಾರೆ ಅವತ್ತೇ ಅವರು. ಆದರೆ ಇವತ್ತು ನಿಮ್ಮ ನಂಬರ್ನ ಯಾರ ಹತ್ರನೋ ಹುಡ್ಕಾಡಿ ಪಡ್ಕಾಡಿ ತಗೊಬಿಟ್ಟು ನಿಮಗೆ ಕಾಲ್ ಮಾಡಿಬಿಟ್ಟು ಓ ಕೇಳ್ತಾರೆ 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 ನಿಮ್ಮ ಬಗ್ಗೆ. ಯಾಕೆ ನಿಮ್ಮದು ನಡೀತಾ ಇದೆ ಅದಕ್ಕೆ.
ಇದು ಮನುಷ್ಯರ ಕೆಲವರ ಪರ್ಸೆಂಟೇಜಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್, ನೂರಕ್ಕೆ ತೊಂಬತ್ತೆಂಟು ಜನ ಈ ಕತೆಗಳು ಕೇಳೋಂಥವ್ರು. ಇವ್ರನ್ನ ಏನಂತಾರೆ? ಸಮಯ ಸಾಧಕರು. ಇವ್ರನ್ನೇನಂತಾರೆ? ಸಮಯ ಸಾಧಕರು ಅಂತಾರೆ. ಸಮಯಕ್ಕೊಂದು ಆಟ ಆಡ್ತಾರೆ ಇವರು. ಚಪಾತಿನ ಹೆಂಚ ಮೇಲೆ ತಿರುಗಿಸ್ತಿರಲ್ಲ ದೋಸೆನ, ಆ ರೀತಿ ತಿರುಗಿಸ್ಬಿಡ್ತಾರೆ. ಮಾತು ನಡವಳಿಕೆ ಎಲ್ಲ ಬಣ್ಣ ಬದಲಾಯಿಸ್ತಾರೆ ವಿಚಿತ್ರವಾಗಿ. ಇಂಥವ್ರ ಸವಸ ನಿಮಗೆ ಬೇಕಾ? ಕೆಲವರು ಹುಷಾರಿರ್ತಾರೆ ನಿಮ್ಮಲ್ಲಿ, ನಿಮ್ಮಂಥ ಬುದ್ಧಿವಂತರು. ಇವ್ರು ಎಂಥ ಕಳ್ಳರು ಅಯೋಗ್ಯರು ಅಂತ ಗೊತ್ತು, ಅದಕ್ಕೆ ಅವ್ರನ್ನ ಎಲ್ಲಿಡಬೇಕು ಅಲ್ಲಿಡ್ತೀರ. ಆದರೆ ಪಾಪ ಕೆಲವರು ಏನೋ ಅವ್ರು ಹೊಗಳಿದ ತಕ್ಷಣ ಇವ್ರ ಮೇಲಕ್ಕೆ ಆಕಾಶ ಕೊಟ್ಟೋಗ್ಬಿಡ್ತಾರೆ. ಒಳ್ಳೆಯವರೇ ಆಕಾಶ ಕೊಟ್ಟೋಗ್ಬಿಡ್ತಾರೆ ಕೆಲವರು. ಆಕಾಶಕ್ಕೆ ಹತ್ತಿಸ್ಬಿಡ್ತಾರೆ ಇವ್ರನ್ನ ಅವರು, ಹಂಗೆ ಹತ್ತಿಸ್ಬಿಡ್ತಾರೆ. ಮಾತಿನಲ್ಲಿ ಬೆಣ್ಣೆ ಹಚ್ಚಿ ಪುಂಗಿ ಹೊಡೆದು ಪುಂಗಿ ಊದಿ ಹತ್ತಿಸ್ಬಿಡ್ತಾರೆ. ಪುಂಗಿ ಓದ್ಬಿಡ್ತಾರೆ ಇವರು, ಪುಂಗಿನ ಬೇಕಾಗಿಲ್ಲ ಓದ್ಬಿಡ್ತಾರೆ. ಆಮೇಲೆ ಇವರು ಸಹಾಯನೂ ಪಡ್ಕೊಬಿಡ್ತಾರೆ. ನೆಕ್ಸ್ಟು ಇವರು ಸಹಾಯನೂ ಮಾಡಿಬಿಡ್ತಾರೆ. ಹಳೆಯದನ್ನೆಲ್ಲ ಮರೆತುಬಿಟ್ಟು ಅವನು ಅವ್ರು ಯಾರೋ ಒಪ್ಸಿದ್ದಕ್ಕೆ ಇವರು ಸಹಾಯ ಮಾಡಿಬಿಡ್ತಾರೆ ಅವ್ರಿಗೆ. ಲಾಸ್ಟ್ಗೆ ಅವ್ರು ಇಡೋದೇನು ಬತ್ತಿನೇ, ತಿರ್ಗಾ ಮತ್ತೆ ಬತ್ತಿ ಇಡ್ತಾರೆ. ಆವಾಗ ಜ್ಞಾನೋದಯ ಆಗುತ್ತೆ, ಹೌದಲ್ಲ ಹಿಂಗೆ ಮೋಸ ಆಗ್ಬಿಟ್ನ, ಹಿಂಗೆ ಟೋಪಿ ಹಾಕ್ಬಿಟ್ನಂತ. ಆವಾಗ ಬೇರೆಯವ್ರ ಹತ್ರ ಹೇಳ್ಕೊಂಡಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ. ಯಾಕಂದರೆ ಇವ್ರು ಟೋಪಿ ಹಾಕ್ಸ್ಕೊಂಡ್ಬಿಟ್ಟಿರ್ತಾರೆ, ಆ ಜ್ಞಾನ ಆಗ್ಬಿಟ್ಟಿರ್ತಾರೆ ಅವ್ರ ಹತ್ರ, ಅಂಥವ್ರ ಹತ್ರ. ಅವ್ರು ಏನೋ ಕೆಲ್ಸಕ್ಕೆ ಬಾರ್ದವರು ಅಯೋಗ್ಯರು, ಅವ್ರ ಹತ್ರ ಇವರ ಟೋಪಿ ಹಾಕ್ಸ್ಕೊಬಿಡ್ತಾರೆ. ಯಾರ ಹತ್ರ ಹೇಳ್ಕೊಳ್ಳೋದು? ಹೇಳ್ಕೊಂಡ್ರು ಏನು ಬೇರೆಯವರು ಸಮಸ್ಯೆ ಬಗೆಹರಿಸ್ತಾರೆ. ಅವರು ಇವ್ರ ಹತ್ರ ಚೆನ್ನಾಗಿ ಮೆಕ್ಬಿಟ್ಟು ತಗೊಬಿಟ್ಟು ಮೋಸ ಮಾಡಿಬಿಟ್ಟಿರ್ತಾರೆ. ಇದು ಕತೆ. ಇವರೇ ಇಲ್ಲಿ ಏನೇ ಇರಲಿ, ಮೋಸ ಮಾಡೋರು ತುಂಬ ಜನ ಇರ್ತಾರೆ. ನೀವು ಎಚ್ಚರಿಕೆಯಿಂದ ಇರಬೇಕು. ಇಲ್ಲಿ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಈಗ ವಿಚಾರ ಅಂದರೆ, ಮೋಸ ಮಾಡೋರು ಇದ್ದಾರೆ, ಅವ್ರ ಹತ್ರ ನೀವು ಹುಷಾರಾಗಿರಿ. ಹಾಗಾದರೆ ನೀವು ಮೋಸ ಹೋಗಬಾರ್ದು ಅಂದರೆ ಏನು ಮಾಡಬೇಕು? ಎಚ್ಚರಿಕೆಯಿಂದ ಇರಬೇಕಂದ್ರೆ ಏನು ಮಾಡಬೇಕು? ನಿಮ್ಮಲ್ಲಿ ತಾಳ್ಮೆ ಇರಬೇಕು. ಇಂಥ ಕಳ್ಳಕಾಕರು ನಿಮ್ಮಲ್ಲಿ ಬಂದಾಗ ನೀವು ಹೇಗಿರಬೇಕು? ವಿವೇಕ ಇರಬೇಕು, ಒಳ್ಳೆಯ ಸದ್ಬುದ್ಧಿ ಇರಬೇಕು, ಹಳೆಯದೆಲ್ಲ ನೆನಪಲ್ಲಿ ಇಟ್ಕೊಳ್ಳೋಂಥ ಸಾಮರ್ಥ್ಯ ಇರಬೇಕು. ಅನಾಲೈಸ್ ಮಾಡೋದು. ಈ ಕೆಟ್ಟವರು ಕೆಟ್ಟ ಮಂದಿ ಇರ್ತಾರಲ್ಲ, ಅವರು ಯಾವಾಗ ಯಾವಾಗ ಏನು ಆಟ ಆಡ್ತಾರೆ, ಏನು ನಾಟಕ ಮಾಡ್ತಾರೆ, ಒಂದೊಂದು ಕ್ಷಣಕ್ಕೂ ಏನು ಅವ್ರ ಭಾಷೆ ಇದೆ, ಏನು ಮಾತಾಡ್ತಾರೆ, ಅದೆಲ್ಲ ನೀವು ತಿಳ್ಕೊಳ್ಳೋ ಸಾಮರ್ಥ್ಯ ಇರ್ಬೇಕು ನಿಮಗೆ. ಆವಾಗ ನೀವು ಮೋಸ ಆಗಲ್ಲ, ಎಚ್ಚರಿಕೆಯಿಂದ ಇರ್ತೀರ. ಅವರು ಮಾಡೋ ಕುತಂತ್ರಗಳು ನಿಮ್ಮ ಹತ್ರ ನಡೆಯಲ್ಲ. ಇದು ಇಲ್ಲಿ ಸಬ್ಜೆಕ್ಟ್, ಗೊತ್ತಾಯ್ತಲ್ಲ? ಹೀಗೆ ನಯವಂಚಕರು ನಮಗೆ ಮೋಸ ಮಾಡ್ತಿರ್ತಾರೆ. ಕಷ್ಟದಲ್ಲೇ ಹಾಗಲ್ಲ, ಸುಖದಲ್ಲೇ ಹಾಕ್ತಾರೆ. ಇಂಥ ಸ್ವಭಾವದವ್ರು ಈ ಪ್ರಪಂಚದಲ್ಲಿ ತುಂಬ ಮಂದಿ ಇರ್ತಾರೆ, ಗೊತ್ತಾಯ್ತಲ್ಲ? ಇರಲಿ, ಅವ್ರವ್ರು ಮಾಡಿದ್ದು ಅವ್ರವ್ರು ಮಾಡಿದ್ದು ಅವ್ರ ಹಿಂದೆ ಇರುತ್ತೆ, ಗೊತ್ತಾಯ್ತಲ್ಲ? ಅವ್ರವ್ರ ಕರ್ಮ ಅವ್ರ ಹಿಂದೆ ಇರುತ್ತೆ. ಇವರೇ ಕೂರ್ಮದೇವ, ಶ್ರೀಮನ್ನಾರಾಯಣನ ಎರಡನೇ ಅವತಾರ ಕೂರ್ಮದೇವ.
ಈ ಒಂದು ಕೂರ್ಮದೇವನ ದೀಕ್ಷಾ ಮಂತ್ರೋಪದೇಶವನ್ನು ನಾವು ಜೋಗಳ್ಳಿ ಪಕ್ಕ, ಹೊಸದುರ್ಗದಿಂದ ಚಿತ್ರದುರ್ಗಕ್ಕೆ ಹೋಗುವ ಮಾರ್ಗ, ಜೋಗಳ್ಳಿ ಪಕ್ಕ ಎರಡು ಕಿಲೋಮೀಟರು, ಗೂಳಿ ಹೊಸಳ್ಳಿ, ಇಲ್ಲಿ ಮೋಟಾರ್ ವೈಂಡಿಂಗ್ ಶ್ರೀನಿವಾಸು ಅಥವಾ ಸುದರ್ಶನ ಹಾಗೆ ಶ್ರೀಮತಿ ಮಂಜುಳಾ ಅವ್ರ ಮನೆಯಲ್ಲಿ ಹದಿನೈದನೇ ತಾರೀಕು ಹನ್ನೆರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಭಾನುವಾರ ಬೆಳಗ್ಗೆ ಎಂಟು ಮೂವತ್ತರಿಂದ ಹನ್ನೆರಡು ಮೂವತ್ತರವರೆಗೆ ಇಲ್ಲಿ ದೀಕ್ಷಾ ಮಂತ್ರೋಪದೇಶ ಇರುತ್ತೆ. ಇದರಲ್ಲಿ ಭಾಗಿಯಾಗಿ ನಿಮ್ಮ ಕಷ್ಟಗಳ ನಿವಾರಣೆ ಆಗುತ್ತೆ. ನಿಮಗಿರುವ ಎಲ್ಲ ಬಾಧೆಗಳು, ಎಲ್ಲ ರೋಗಗಳು, ಎಲ್ಲ ಸಂಕಷ್ಟಗಳು, ಎಲ್ಲ ದಾರಿದ್ರ್ಯ ಈ ಒಂದು ಕಾರ್ಯಕ್ರಮದಲ್ಲಿ ಸಿಗ್ತಕ್ಕಂಥ ಪುಣ್ಯಶಕ್ತಿಯಿಂದ ಬಗೆಹರಿಬೋದು ಅನ್ನೋದು ನನ್ನ ಅಭಿಪ್ರಾಯ. ಇವರೇ, ನಿಮ್ಮಿಂದ ಏನು ಸಾಧ್ಯ ಈ ಒಂದು ಒಳ್ಳೆ ಕೆಲಸಕ್ಕೆ ದಕ್ಷಿಣೆ ದಾನ ಧರ್ಮ ಮಾಡಿ ನಿಮಗೆ ನಿಮ್ಮದೇ ಆದ ಕಷ್ಟಗಳು ನಿವಾರಣೆ ಆಗಲಿ, ನಿಮ್ಮ ಇಷ್ಟಾರ್ಥಗಳು ಈಡೇರಲಿ. ಇದು ಪ್ರಾಣದೇವರು, ವಾಯುದೇವರು, ಸಂಕಷ್ಟಾರ ದೇವರು ಶ್ರೀ ಕೂರ್ಮದೇವ. ಓಂ ಶ್ರೀ ಅನಂತ ಪದ್ಮಾವತಿ, ಅನಂತ ಲಕ್ಷ್ಮಿ, ಅನಂತ ಪದ್ಮನಾಭ ಸ್ವಾಮಿ ಸ್ವರೂಪ ಶ್ರೀ ಹನುಮಾನ್ ಕೂರ್ಮದೇವ. ಈ ದೇವರ ಆಶೀರ್ವಾದ ನಿಮ್ಮೆಲ್ಲರಿಗಿರಲಿ ಇವರೇ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.